ಎಲ್ಲರಿಗೂ ನಮಸ್ಕಾರ. ಇವತ್ತು ಬುಧವಾರ, ದಿನಾಂಕ 24/2/2021. ಬೆಳಗಿನ ಶುಭೋದಯ ಎಲ್ಲರಿಗೂ. ಇವತ್ತು ಬೆಳಗಿನ ಮಾತುಕತೆಯ ಮುಖಾಂತರ ನಿಮ್ಮ ಜೊತೆ ಮುಖಾಮುಖಿ ಆಗ್ತಿದ್ದೀನಿ. ಇವತ್ತಿನ ವಸ್ತು ವಿಷಯ ವ್ಯಕ್ತಿತ್ವ ಮತ್ತು ಅದರ ಸುತ್ತಮುತ್ತ. ಹೌದು, ವ್ಯಕ್ತಿತ್ವ ಮತ್ತು ಅದರ ಸುತ್ತಮುತ್ತ. ವ್ಯಕ್ತಿತ್ವ ಅನ್ನೋದು ತುಂಬ ಅರ್ಥಪೂರ್ಣ ಪದ ಮತ್ತು ವಿಶಾಲವಾದ ಪದ. ಅನೇಕ ಧ್ವನಿಗಳನ್ನು ಒಳಗೊಂಡಿರುವ ಅಪೂರ್ವ ಪದ. ಈ ಜಗತ್ತಿನ ಎಲ್ಲ ಮನುಷ್ಯರು ತಮ್ಮ ವ್ಯಕ್ತಿತ್ವದಿಂದ ಚಲನೆಗೊಳ್ಳುತ್ತಾರೆ, ಚಲನೆಗೊಂಡಿದ್ದಾರೆ, ಚಲನೆಗೊಳ್ಳುತ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ವ್ಯಕ್ತಿತ್ವ ಇರುತ್ತೆ, ವ್ಯಕ್ತಿತ್ವ ಇದೆ. ಈ ವ್ಯಕ್ತಿತ್ವದ ಮುಖಾಂತರ ಅವರು ತಮ್ಮ ಗ್ರಹಿಕೆಗಳನ್ನು, ವಿಚಾರಗಳನ್ನು, ಒಳನೋಟಗಳನ್ನು, ದೂರದೃಷ್ಟಿಗಳನ್ನು, ತಮ್ಮ ಚಿಂತನೆಗಳನ್ನು ಈ ಸಮಾಜದಲ್ಲಿ ಬಯಲು ಮಾಡ್ತಾರೆ. ಆ ಚಿಂತನೆಗಳು ಸಮಾಜಮುಖಿಯಾಗಿದ್ದರೆ, ಸಾಮಾಜಿಕ ತಾಯ್ತನವನ್ನು ಬಲಪಡಿಸುವ ಅಸ್ಮಿತೆಗಳಾಗಿದ್ದರೆ, ಒಂದು ಸಮಾಜದಲ್ಲಿ ಒಂದು ಉದಾತ್ತವಾದ ಚಿಂತನೆಯನ್ನು ಬಿತ್ತಿದಾಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಭಿನ್ನ ಭಿನ್ನವಾದ ಪರಿಸರ ಇರುತ್ತೆ, ಭಿನ್ನ ಭಿನ್ನವಾದ ನೆಲೆಗಳಿರ್ತವೆ, ಭಿನ್ನ ಭಿನ್ನವಾದ ಆಚಾರ ವಿಚಾರಗಳು, ಭಿನ್ನ ಭಿನ್ನವಾದ ನಂಬಿಕೆಗಳು. ಹೀಗಾಗಿ ಭಿನ್ನ ಭಿನ್ನ ಪರಿಸರದ ಮುಖಾಂತರವೇ ಅವರವರ ವ್ಯಕ್ತಿತ್ವವನ್ನು ಅವರು ಪಡೆದುಕೊಳ್ಳುತ್ತಾರೆ. ಅವರ ಬದುಕಿನ ಅನುಭವಗಳನ್ನು ಆ ವ್ಯಕ್ತಿತ್ವ ಜೊತೆ ಸಮೀಕರಿಸುತ್ತಾರೆ. ವ್ಯಕ್ತಿ ಮತ್ತು ವ್ಯಕ್ತಿತ್ವ ಇವೆರಡು ಒಂದಕ್ಕೊಂದು ಪೂರಕವಾದ ಅಂಶಗಳು. ಇವು ಒಂದರಲ್ಲೇ ಅಡಕವಾಗಿರುವ ವ್ಯಕ್ತಿ ಮತ್ತು ವ್ಯಕ್ತಿತ್ವ.
ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಅರ್ಥಪೂರ್ಣವಾಗಿ, ಸಮಾಜಮುಖಿಯಾಗಿ, ಸಾಮಾಜಿಕ ತಾಯ್ತನವನ್ನು ಈ ಜಗತ್ತಿನಲ್ಲಿ ಬಿತ್ತಬೇಕಾದರೆ ಆ ವ್ಯಕ್ತಿತ್ವ ಧರ್ಮದಾಚೆಯ, ಜಾತಿಯಾಚೆಯ, ಬದುಕಿನಾಚೆಯ, ಈ ಆಚೆ ಈಚೆಗಳ ಖಾನೆ ಸುಮಾರಿಯಲ್ಲಿ ಆ ವ್ಯಕ್ತಿತ್ವ ಧ್ವನಿಯಾಗಬೇಕು. ಏಕೆಂದರೆ ವ್ಯಕ್ತಿತ್ವ ಅನ್ನೋದು ತುಂಬ ಅನುಭವದ ಆಳದ ಅನುಭವದ ಮುಖಾಂತರ ಜಾತಿ ಮೀರಿದ ಘನ, ಅದು ಧರ್ಮ ಮೀರಿದ ಘನ. ವ್ಯಕ್ತಿತ್ವ ಅನ್ನೋದು ಮನುಷ್ಯ ಪರಿಸರವನ್ನು ಕಟ್ಟಿಕೊಡುವ ಒಂದು ಉದಾತ್ತ ಚಿಂತನೆ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಳ್ಳಬೇಕು. ಕಾಲಘಟ್ಟದಿಂದ ಕಾಲಘಟ್ಟದಿಂದ ಕಾಲಕ್ಕೆ ಚಲಿಸುತ್ತಾ ಬಂದಿರುವ ನಾವು ಪ್ರತಿಯೊಂದು ಕಾಲಘಟ್ಟದಲ್ಲೂ ಆಯಾ ವ್ಯಕ್ತಿಗಳು ತಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡಿದ್ದಾರೆ, ಚಲನೆಗೊಂಡಿದ್ದಾರೆ. ಆ ವ್ಯಕ್ತಿತ್ವದಲ್ಲಿ ಇಡೀ ಜಗತ್ತಿನ ಸಹಬಾಳ್ವೆಯ, ಸಹಿಷ್ಣುತೆಯ, ತಾಯ್ತನದ ಅಂಶಗಳು ಒಳಗೊಂಡಿದ್ದರೆ ಆ ವ್ಯಕ್ತಿತ್ವ ಇತಿಹಾಸದಲ್ಲಿ ಅವಿಸ್ಮರಣೀಯವಾಗ್ತಾನೆ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸ್ಕೋಬೇಕು. ಅಕ್ಷರಸ್ಥರಾಗಲಿ, ಅನಕ್ಷರಸ್ಥರಾಗಲಿ, ಓದಿದವರಾಗಲಿ, ಓದಿದವರು ಆಗಲಿ, ಜ್ಞಾನವಂತರಾಗಲಿ, ಕಡಿಮೆ ಜ್ಞಾನವಂತರಾಗಲಿ, ವ್ಯಕ್ತಿತ್ವ ಅನ್ನೋದು ಬೆಲೆ ಕಟ್ಟಲಾಗದ ವಸ್ತು. ಕೇವಲ ಅಕ್ಷರಸ್ಥರಾದರೆ ನನ್ನ ವ್ಯಕ್ತಿತ್ವ ನಿರ್ಮಾಣವಾಗುತ್ತೆ ಅನ್ನೋ ಭ್ರಮೆಯಲ್ಲಿ ನಾವು ಬದುಕಬಾರ್ದು. ಆಮೇಲೆ ಕೇವಲ ಅನಕ್ಷರಸ್ಥರಾದರೆ ನನಗೆ ವ್ಯಕ್ತಿತ್ವ ದಕ್ಕುತ್ತದೆ ಅನ್ನುವ ಆ ಭ್ರಮೆಯಲ್ಲಿ ಕೂಡ ಇರಬಾರ್ದು. ವ್ಯಕ್ತಿತ್ವ ಅದರ ಆಚೆ ಇರುತ್ತದೆ. ಹಾಗಾಗಿ ಇಲ್ಲಿ ಜ್ಞಾನ ಅನ್ನೋದು ಒಂದು ಕೈಮರ ಇದ್ದ ಹಾಗೆ. ಈ ಜಗತ್ತನ್ನ, ನಮ್ಮ ಸುತ್ತಮುತ್ತಲಿನ ದೈನಂದಿನ ಜಗತ್ತನ್ನ ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು, ಅರ್ಥ ಮಾಡಿಸಬೇಕು. ಹಾಗಾಗಿ ನಮ್ಮ ವ್ಯಕ್ತಿತ್ವ ಈ ದೈನಂದಿನ ಬದುಕಿನಲ್ಲಿ ಸಾಣೆ ಹಿಡಿಯಬೇಕು. ಈ ದೈನಂದಿನ ಬದುಕಿನ ಚಹರೆಗಳಲ್ಲಿ ನಮ್ಮ ಚಿಂತನೆಗಳನ್ನು, ಗ್ರಹಿಕೆಗಳನ್ನು, ಒಳನೋಟಗಳನ್ನು ನಾವು ಅನುಸಂಧಾನಗೊಳ್ಳಬೇಕು. ಯಾಕೆಂದರೆ ವ್ಯಕ್ತಿತ್ವ ಅನ್ನೋದು ಇಡೀ ಜಗತ್ತನ್ನು ಬದಲಿಸುವ, ಮನುಷ್ಯ ಸಂಬಂಧಗಳನ್ನು, ಮಾನವೀಯ ಮೌಲ್ಯಗಳನ್ನು, ಕೂಡು ನೆಲೆಯನ್ನು, ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡುವ ಒಂದು ವಾತಾವರಣವನ್ನು ಕಲ್ಪಿಸುತ್ತೆ, ಕಲಿಸುತ್ತಾ ಬಂದಿದೆ. ನೋಡಿ, ಚರಿತ್ರೆಯನ್ನು ತೆಗೆದು ನೋಡಿ ನೀವು. ಬುದ್ಧನಿಂದಿಡಿದು ಪೈಗಂಬರ್, ಮಹಾವೀರ, ಯೇಸು, ಅಲ್ಲಮ, ಬಸವಣ್ಣ, ಅಂಬೇಡ್ಕರ್, ಗಾಂಧಿ, ಜಗತ್ತಿನ ಅದೆಷ್ಟೊಂದು ಜನ ದಾರ್ಶನಿಕರು, ಕವಿಗಳು, ಬರಹಗಾರರು ತಮ್ಮ ವ್ಯಕ್ತಿತ್ವದಿಂದ, ತಮ್ಮ ಉದಾತ್ತ ಚಿಂತನೆಗಳ ಮೂಲಕ ಚರಿತ್ರೆಯಲ್ಲಿ ಅವಿಸ್ಮರಣೀಯವಾಗಿ ನಿಂತಿದ್ದಾರೆ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ಪ್ರತಿನಿತ್ಯ ಸಾಣೆ ಹಿಡಿಯುತ್ತಿರಬೇಕು. ಈ ಬದುಕಿನ ಜೊತೆ ಅನುಸಂಧಾನಗೊಳ್ಳುತ್ತಿರಬೇಕು. ಸಮಾಜದ ಜೊತೆ ನಾವು ಅನುಸಂಧಾನಗೊಳ್ಳುತ್ತಿರಬೇಕು. ದೈನಂದಿನ ಬದುಕಿನ ಸಂಕೀರ್ಣತೆಯ ಸಂದಿಗ್ಧತೆಯನ್ನು ಅರಿಯಲು ನಾವು ಪ್ರಯತ್ನ ಪಡ್ತಿರಬೇಕು. ಜಾತಿ, ಮತ, ಧರ್ಮ, ಪಂಥ ಇವುಗಳ ಆಚೆ ಇದೆ ವ್ಯಕ್ತಿತ್ವದ ಒಂದು ಅರ್ಥವ್ಯಾಪ್ತಿ. ಸ್ನೇಹಿತರೆ, ನಾವೆಲ್ಲ 21ನೇ ಶತಮಾನದಲ್ಲಿದ್ದೀವಿ. ಆಧುನಿಕತೆ, ತಂತ್ರಜ್ಞಾನದ ಆವಿಷ್ಕಾರಗಳು ಇಡೀ ಜಗತ್ತನ್ನು ಬದಲಿಸಿದೆ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ಸರಿಯಾದ ರೀತಿಯಲ್ಲಿ, ಸರಿಯಾದ ಮಾರ್ಗದಲ್ಲಿ ನಾವು ರೂಢಿಸಿಕೊಳ್ಬೇಕು. ಯಾಕೆಂದರೆ ಎಲ್ಲರೂ ಅವ್ರದ್ದೇ ಆದ ಕ್ರಿಯಾಯೋಜನೆಯಲ್ಲಿ, ಅವ್ರದ್ದೇ ಆದ ಚಿಂತನೆಯಲ್ಲಿ, ಅವ್ರದ್ದೇ ಆದ ಒಳನೋಟಗಳಲ್ಲಿ ಅವರು ಚಲಿಸ್ತಿರ್ತಾರೆ.
ಅವರ ಚಿಂತನೆಗಳು ಬೇರೆಯವರ ಚಿಂತನೆಗಳ ಜೊತೆ ಅನುಸಂಧಾನಗೊಂಡಾಗ ನಿಜಕ್ಕೂ ಅವ್ರಿಗೊಂದು ರೋಮಾಂಚನವಾಗುತ್ತೆ, ಅವ್ರಿಗೊಂದು ಚಿಂತನೆಯ ಅಂಶ ಗೊತ್ತಾಗುತ್ತೆ. ಹಾಗಾಗಿ ನಾವು ನಮ್ಮ ವ್ಯಕ್ತಿ, ವ್ಯಕ್ತಿತ್ವ, ಸಮಾಜ, ಅನುಸಂಧಾನ, ಉದಾತ್ತ ಚಿಂತನೆ, ಸಾಮಾಜಿಕ ತಾಯ್ತನ, ಭ್ರಾತೃತ್ವ, ಸಹಿಷ್ಣುತೆ, ಮಾನವೀಯ ಮೌಲ್ಯಗಳು, ಮನುಷ್ಯ ಸಂಬಂಧಗಳು, ಇವೆಲ್ಲವುಗಳ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ವ್ಯಕ್ತಿತ್ವವನ್ನು ಕಾಲಘಟ್ಟದಲ್ಲಿ ಪ್ರತಿ ಹಂತದಲ್ಲೂ ನಾವು ಸಾಣೆ ಹಿಡಿಯಬೇಕು. ಹಾಗಾಗಿ ವ್ಯಕ್ತಿತ್ವವನ್ನು ನಾವು ರೂಢಿಸ್ಕೋಬೇಕು. ಈ ವ್ಯಕ್ತಿತ್ವದಿಂದಲೇ ನಮ್ಮ ಬಾಳು ಹಸನಾಗುತ್ತೆ. ಈ ವ್ಯಕ್ತಿತ್ವದಿಂದಲೇ ನಮ್ಮ ಪ್ರಜ್ಞೆಯಲ್ಲಿ ಒಂದು ಹೊಸ ಜಾಗೃತ ಅವಸ್ಥೆ ಮೂಡುತ್ತೆ. ಯಾಕಂದರೆ ಅನೇಕ ಜನರು ತಮ್ಮ ವ್ಯಕ್ತಿತ್ವದಿಂದ ಇತಿಹಾಸವಾಗಿದ್ದಾರೆ. ಅವರು ತಮ್ಮ ಸಮಾಜಮುಖಿಯ ಸಾಮಾಜಿಕ ತಾಯ್ತನದ ನೆಲೆಯಲ್ಲಿ ಕೆಲಸ ಮಾಡಿ ಚರಿತ್ರೆಯಲ್ಲಿ ತಮ್ಮ ನೆನಪುಗಳನ್ನು ಬಿಟ್ಟು ಹೋಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಮ್ಮ ವ್ಯಕ್ತಿತ್ವವನ್ನು ನಾವು ರೂಢಿಸಿಕೊಳ್ಳೋಣ, ಹೆಚ್ಚು ಹೆಚ್ಚು ಪುಸ್ತಕಗಳನ್ನು ಓದೋಣ, ವಿಚಾರಗಳನ್ನು ತಿಳ್ಕೊಳ್ಳೋಣ, ಹೆಚ್ಚು ಹೆಚ್ಚು ಜನರ ಜೊತೆ ನಾವು ಬೆರೆಯೋಣ, ಜನರ ಜೊತೆ ಅನುಸಂಧಾನಗೊಳ್ಳೋಣ, ನಮ್ಮ ವ್ಯಕ್ತಿತ್ವವನ್ನು ನಾವು ರೂಪಿಸಿಕೊಳ್ಳೋಣ. ಯಾಕೆಂದರೆ ಈ ಬದುಕು ಒಂದು ಸುಂದರ ಅವಕಾಶ. ಈ ಸುಂದರ ಅವಕಾಶವನ್ನು ನಾವು ಅತ್ಯುತ್ತಮವಾಗಿ ಉಪಯೋಗಿಸಿಕೊಳ್ಳಬೇಕು. ಸ್ನೇಹಿತರೆ, ಇವತ್ತು ನಾನು ಮನಸ್ಸಲ್ಲಿತ್ತು, ಇವತ್ತು ಇಷ್ಟು ಹೇಳಿದ್ದೀನಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಚಿಂತನೆ ಮಾಡಿ, ಚಿಂತನೆ ಮಾಡಿ ಅಂತ ನನ್ನ ಬೆಳಗಿನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.